ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ವೀಕ್ಷಕರೇ, ಪ್ರಭು ಶ್ರೀರಾಮನ ಬಾಲ್ಯಾವಸ್ಥೆಯ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯಾಗಿ ಇವತ್ತಿಗೆ ಇಪ್ಪತ್ತೆರಡು ದಿನ ಆಯ್ತು. ನೀವೆಲ್ಲ ಬಹುಶಃ ಪತ್ರಿಕೆಗಳಲ್ಲಿ ಇನ್ನಿತರ ಮಾಧ್ಯಮಗಳಲ್ಲಿ ನೋಡಿರ್ತೀರಿ, ರಾಮ ಮಂದಿರಕ್ಕೆ ಪ್ರತಿದಿನ ಎಷ್ಟು ಲಕ್ಷ ಜನ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ, ಎಷ್ಟು ಹಣ ಕಾಣಿಕೆ ರೂಪದಲ್ಲಿ ಮಂದಿರದ ಹುಂಡಿಯೊಳಗೆ ತುಂಬುತ್ತಾ ಇದೆ. ಈ ರೀತಿಯಾದಂತಹ ವಿಚಾರಗಳನ್ನ ನೀವು ಪ್ರತಿನಿತ್ಯ ನೋಡ್ತಾ ಇರ್ತೀರಿ, ಕೇಳ್ತಾ ಇರ್ತೀರಿ, ಹೌದಲ್ವಾ? ramamandir ಅನ್ನುವಂಥದ್ದು ಕೇವಲ ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ನಂಬಿಕೆಯ ವಿಚಾರ ಅಲ್ಲ, ಇದರಲ್ಲಿ ಈ ರಾಷ್ಟ್ರದ economy ಕೂಡ ಅಡಗಿದೆ ಅಲ್ವಾ? ಒಂದು ayodhya, ಒಂದು ramamandir ಈ ರಾಷ್ಟ್ರದ ಆರ್ಥಿಕತೆಗೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅನ್ನುವಂಥದ್ದು ಮೋಸ್ಟ್ಲಿ ಯಾರಿಗೂ ಅಂದಾಜಿಗೆ ಕೂಡ ಸಿಗ್ಲಿಕ್ಕಿಲ್ಲ. ನಾನಿದನ್ನ ಸನಾತನ ಆರ್ಥಿಕತೆ ಅಂತಾನೆ ಕರಿತೀನಿ. ಶತಶತಮಾನಗಳಿಂದ ನಮ್ಮ ಹಿಂದೂ ದೇವಾಲಯಗಳು ಭಾರತೀಯ ನಾಗರಿಕತೆಯ ಕೇಂದ್ರ ಬಿಂದುಗಳಾಗಿ ಗುರುತಿಸ್ಕೊಂಡಿವೆ. ದೇವಾಲಯಗಳು ನಮ್ಮ ಧರ್ಮಕ್ಕೆ ಹಾಗೆ ನಮ್ಮ ದೇಶಕ್ಕೆ ಕೇವಲ ಭಾವನಾತ್ಮಕ, ಅದೇ ರೀತಿ ಸಾಮಾಜಿಕ ಬೆಂಬಲವನ್ನು ಕೊಡೋದಷ್ಟೇ ಅಲ್ಲ, ಆರ್ಥಿಕ ಬೆಂಬಲವನ್ನು ಕೂಡ ಕೊಡತ್ತೆ. ನೀವು ಗಮನಿಸ್ತಾ ಹೋದ್ರೆ ಒಂದು ದೇವಸ್ಥಾನ ಅಂತ ಇದ್ದಲ್ಲಿ ಜಾತ್ರೆ, ಧಾರ್ಮಿಕ ಕಾರ್ಯಕ್ರಮ, ಮದುವೆ, ಮುಂಜಿ, ಚೌಳ, ನಿಶ್ಚಿತಾರ್ಥ, ಹೀಗೆ ಹತ್ತಾರು ರೀತಿಯಾದಂತಹ ಕಾರ್ಯಕ್ರಮಗಳು ಅಲ್ಲಿ ನಡೀತಾನೆ ಇರತ್ವೆ, ಅದ್ರ ಸುತ್ತನೇ ನಡೀತಾನೆ ಇರತ್ವೆ, ಹೌದಾ ಅಲ್ವೋ? ಇಂಥದ್ದೆಲ್ಲ ನಡೆದಾಗ ಹಣಕಾಸಿನ ಓಡಾಟ ಅಷ್ಟೇ ಜೋರಾಗಿ ನಡೆಯುತ್ತೆ, ಹೌದಲ್ವಾ? ಅದೇ ರೀತಿ ದೇವಸ್ಥಾನಗಳು ಅಂತ ಹೇಳಿದ್ರೆ ಅವು ಧಾರ್ಮಿಕ ಕಾರಣಕ್ಕೋಸ್ಕರನೇ ಟೂರಿಸಂ ಸ್ಪಾಟ್ ಕೂಡ ಆಗ್ಬಿಡತ್ವೆ. ಯಾವ ದೇವಾಲಯಕ್ಕೂ ಕೂಡ ಕೇವಲ ಅವರ ಊರಿನವರು ಮಾತ್ರ ಅಂತ ಭೇಟಿ ಕೊಡೋದಿಲ್ಲ. ಬಹುಶಃ ದೇವಸ್ಥಾನಗಳಿಗೆ ಬರೋದೇ ಹೊರ ಊರಿನ ಭಕ್ತಾದಿಗಳು. ಸೊ ಟೂರಿಸಂ ಕೂಡ ಆರ್ಥಿಕತೆಗೆ ಇಂಬನ್ನು ಕೊಡತ್ತೆ. ಇನ್ನು ದೇವಸ್ಥಾನ ಅಂತ ಹೇಳಿದ್ರೆ ಅದು ಶಿಲ್ಪಿಗಳಿಗೆ, ಕಲಾವಿದರಿಗೆ, ಸಂಗೀತಗಾರರಿಗೆ, ನೃತ್ಯ ಕಲಾವಿದರಿಗೆ, ಇವರೆಲ್ಲರಿಗೂ ಕೂಡ ತವರು ಮನೆ ಇದ್ದ ಹಾಗೆ. ಅವರ ಪ್ರತಿಭೆ ಅನಾವರಣಗೊಳಿಸೋದಕ್ಕೆ ಅದು ಪ್ರಯಾರಿಟಿ ಜಾಗ ಆಗಿರತ್ತೆ. ಇವತ್ತಿಗೂ ಕೂಡ ಇಂತಹ ಕಾರ್ಯಕ್ರಮಗಳು ಹೆಚ್ಚು ನಡೆಯುವಂಥದ್ದು ದೇವಾಲಯಗಳ ಆವರಣದಲ್ಲೇ. ಶಿಲ್ಪಿಗಳಿಗೆ, ಕಲಾವಿದರಿಗೆ ಹೆಚ್ಚಿನ ಅವಕಾಶ ಇರುವಂಥದ್ದು ಕೂಡ ದೇವಸ್ಥಾನಗಳಲ್ಲೇ. ಇದು ಕೂಡ ಜನರನ್ನ ಆಕರ್ಷಿಸುವ ಮೂಲಕ economy ಗೆ ಕಾಂಟ್ರಿಬ್ಯೂಟ್ ಮಾಡತ್ತೆ ಅಲ್ವಾ? ಇನ್ನು ವ್ಯಾಪಾರಿಗಳು, ಉದ್ಯಮಿಗಳು, ಟ್ಯಾಕ್ಸ್ ಪೇಯರ್ಗಳು, ಹೀಗೆ ಸಾಕಷ್ಟು ಜನ ಭಕ್ತಿ ರೂಪದಲ್ಲಿ ನೀಡುವಂತಹ ಚಿನ್ನ, ಹಣ, ಧಾನ್ಯಗಳು ಕೂಡ ವಾಪಸ್ ಬಂದು ಸೇರುವಂಥದ್ದು ಇದೇ ಸಮಾಜವನ್ನ. ಒನ್ಸ್ ಅಗೇನ್ ಇದು economy ಗೆ ಪೂರಕವಾಗಿ ಕೆಲಸವನ್ನ ಮಾಡತ್ತೆ.
ಒಂದು ಸಮೀಕ್ಷೆ ಪ್ರಕಾರ ಭಾರತದಲ್ಲಿ ಹಿಂದೂಗಳು ಅತಿ ಹೆಚ್ಚು ಟೂರ್ ಅಂತ ಮಾಡುವಂಥದ್ದು ಧಾರ್ಮಿಕ ಸ್ಥಳಗಳಿಗೆ, ಅಂದ್ರೆ ದೇವಸ್ಥಾನಗಳಿಗೆ. ಎಪ್ಪತ್ತೈದು ಪರ್ಸೆಂಟ್ನಷ್ಟು ಮಂದಿಗೆ ಪ್ರಯಾಣ ಅಂತ ಹೇಳಿದ್ರೆ ಅದು ಹೋಲಿ ಟ್ರಿಪ್ಗಳು, ಮೋಜು ಮಸ್ತಿ, ಬಿಸ್ನೆಸ್ ಟ್ರಿಪ್ ಇವೆಲ್ಲವೂ ಬರುವಂಥದ್ದು ನಂತರದ ಸ್ಥಾನಗಳಲ್ಲಿ. ಸೊ ಭಾರತದ ಆರ್ಥಿಕತೆಯಲ್ಲಿ ದೇವಾಲಯಗಳ ಪಾತ್ರ ಸಿಕ್ಕಾಪಟ್ಟೆ ದೊಡ್ಡದು. ನಿಜವಾದ economy ವಾರಿಯರ್ಗಳು ದೇವಾಲಯಗಳು ಅಂತ ಅಂದ್ರೆ ನಿಜಕ್ಕೂ ತಪ್ಪಾಗಲ್ಲ. ಹದಿನಾರನೇ ಶತಮಾನದಲ್ಲಿ ವರ್ಲ್ಡ್ ಜಿ ಡಿ ಪಿಗೆ ಭಾರತದ ಕಾಂಟ್ರಿಬ್ಯೂಷನ್ ಎಷ್ಟಿತ್ತು ಗೊತ್ತಾ? ಬರೋಬ್ಬರಿ ಇಪ್ಪತ್ತ ಐದು ಪಾಯಿಂಟ್ ಒಂದು ಪರ್ಸೆಂಟ್. ಆದ್ರೆ ಈ ಮೊಘಲರ ದಾಳಿ, ಮುಸಲ್ಮಾನರ ದಾಳಿ, ಬ್ರಿಟಿಷರ ದುರಾಡಳಿತ ಇವೆಲ್ಲದರಿಂದಾಗಿ ನಾವು ಎಷ್ಟೊಂದು ದೇವಾಲಯಗಳನ್ನ ಕಳ್ಕೊಂಡ್ವಿ. ದೇಶದ economy ಮೇಲೆ ಎಂತಹ ಹೊಡೆತ ಬಿತ್ತು ಅನ್ನುವಂಥದ್ದು ನಮಗೆ ಅರ್ಥ ಆಗಬೇಕು ಅಂದ್ರೆ ಸಾವಿರದ ಒಂಬೈನೂರ ನಲವತ್ತ ಏಳರ ಹೊತ್ತಿಗೆ ವರ್ಲ್ಡ್ ಜಿ ಡಿ ಪಿಗೆ ಭಾರತದ ಕೊಡುಗೆ ಒನ್ ಪಾಯಿಂಟ್ ಟೂ ಪರ್ಸೆಂಟ್ಗೆ ಇಳಿದು ಹೋಗಿತ್ತು. ಎಸ್, ಈ ದೇಶದ ಆರ್ಥಿಕತೆಗೆ ಹೊಡಿಲೇಬೇಕು ಅಂತ ಹೇಳಿದ್ರೆ ಮುಸಲ್ಮಾನರಿಗೆ ಅದೇ ರೀತಿ ದಾಳಿಕೋರರಿಗಿದ್ದಂಥದ್ದು ಒಂದೇ ಒಂದು ಟಾರ್ಗೆಟ್, ಅದು ಮಂದಿರಗಳನ್ನ ಧ್ವಂಸ ಮಾಡುವಂಥದ್ದು. ಅಂಡ್ ಲೂಟಿಕೋರರು ಅದನ್ನೇ ಮಾಡ್ತಾ ಹೋದ್ರು. ವೀಕ್ಷಕರೇ, ಅವತ್ತು ಇವರೆಲ್ಲರೂ ಕೊಟ್ಟಿರುವಂತಹ ಹೊಡೆತದಿಂದ ಭಾರತ ಇನ್ನೂ ಕೂಡ ಚೇತರಿಸ್ಕೊಂಡಿಲ್ಲ. ಭಾರತ ಈಗ ವರ್ಲ್ಡ್ ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರುವಂಥದ್ದು ಕೇವಲ ಮೂರು ಪಾಯಿಂಟ್ ಎಂಟು ಎಂಟು ಶೇಕಡ ಮಾತ್ರ. ಅಂದ್ರೆ ನಮಗೆ ಬಿದ್ದಿರುವಂತಹ ಏಟು ಎಷ್ಟು ದೊಡ್ಡದನ್ನುವಂಥದ್ದು ನಿಮಗೆ ಅರ್ಥ ಆಗಬೇಕು. ಇನ್ಫ್ಯಾಕ್ಟ್ ನಮಗೆ ಮೊದಲ ಹಾಗೆ ಅತೀ ದೊಡ್ಡ ಏಟು ಬಿದ್ದಿದೆ ಬಾಬರ್ ayodhya ರಾಮ ಮಂದಿರವನ್ನ ಧ್ವಂಸ ಮಾಡಿದಾಗ. ಸೊ ನಾವು ನಮ್ಮ ಸನಾತನ economy ಯನ್ನ ಮತ್ತೆ ಪುನರ್ನಿರ್ಮಾಣ ಮಾಡಬೇಕಾಗಿರುವಂಥದ್ದು ಕೂಡ ಅದೇ ayodhya ಯಿಂದ. ಇದೇ ಕಾರಣಕ್ಕೆ ನಾವು kashi ಹಾಗೆ mathura ಗಿಂತ ಮೊದಲು ayodhya ರಾಮ ಮಂದಿರದ ಕಡೆಗೆ ಗಮನವನ್ನು ಕೊಟ್ಟಿದ್ದು. ಈಗ ಭವ್ಯ ಮಂದಿರದ ನಿರ್ಮಾಣ ಕೂಡ ಆಗಿದೆ, ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗಿದೆ. ಭಾರತದಲ್ಲಿ ಅತಿ ದೊಡ್ಡ ಕ್ರಾಂತಿ ಇದು, ಆರ್ಥಿಕ ಕ್ರಾಂತಿ ಕೂಡ. ಕಾಂಗ್ರೆಸ್ ಅವಧಿಯಲ್ಲಿ ಭಿಕ್ಷಾ ಪಾತ್ರೆಯನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದಂತಹ ದೇಶವನ್ನ ಈಗ ಮೋದಿಜಿ ಐದನೇ ಅತಿ ದೊಡ್ಡ ಆರ್ಥಿಕತೆಯನ್ನಾಗಿ ತಂದು ನಿಲ್ಲಿಸಿದ್ದಾರೆ. ಎಂಬತ್ತು ಕೋಟಿ ಮಂದಿಯ ಹಸಿವನ್ನ ನೀಗಿಸ್ತಾ ಇದ್ದಾರೆ. ಜಗತ್ತಲ್ಲೇ ಅತಿ ಹೆಚ್ಚು ಆಹಾರ ಧಾನ್ಯ ಬೆಳೆಯುವಂತಹ ದೇಶ ಭಾರತ ಅನ್ನುವಂಥದ್ದಕ್ಕೆ ಹೆಮ್ಮೆ ಆಗ್ತಾ ಇದೆ.
ಓಕೆ, ಈಗ ramamandir ನಿರ್ಮಾಣದಿಂದ ಏನು ಪರಿಣಾಮಗಳು ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀನಿ. ramamandir ನಿರ್ಮಾಣ ಆಗೋ ತನಕ ಯಾರಿಗೂ ಕೂಡ ಆ ಭೂಮಿ ಬೇಡವಾಗಿತ್ತು. ಅದೊಂದು ಬರಡು ನೆಲದ ತರ ಇತ್ತು. ಆದ್ರೆ ರಾಮನ ಪ್ರವೇಶ ಆಗ್ತಾ ಇದ್ದ ಹಾಗೆ ayodhya ಗೆ ಗ್ಲೋಬಲ್ ಸಿಟಿ ಅನ್ನುವಂಥ ಸ್ಥಾನಮಾನ ಬಂದಿದೆ. ಸ್ಪಿರಿಚುವಲ್ ಟೂರಿಸಂ ಸ್ಪಾಟ್ ಅಂತ ಈಗ ayodhya ನ ಗುರುತಿಸಲಾಗ್ತಾ ಇದೆ. ಹಾಗಂತ ramamandir ನಿರ್ಮಾಣಕ್ಕೂ ಮೊದಲು ayodhya ಗೆ ಜನ ಹೋಗ್ತಾನೆ ಇರ್ಲಿಲ್ವಾ? ಅಫ್ಕೋರ್ಸ್ ಖಂಡಿತವಾಗ್ಲೂ ಹೋಗ್ತಾ ಇದ್ರು. ಆದ್ರೆ ಏನು ಅಂತ ನೋಡ್ತಾ ಇದ್ರು? ಅವರಿಗೆ ಸಂತೋಷ ಆಗೋದಕ್ಕೆ ಅಲ್ಲಿ ಏನಿತ್ತು? ಟೆಂಟಲ್ಲಿದ್ದಂತಹ ರಾಮಲಲ್ಲಾನನ್ನ ನೋಡಿ ಖುಷಿ ಪಡೋದಕ್ಕೆ ಆಗ್ತಾ ಇತ್ತಾ? ಹ್ಮ್ ಹ್ಮ್ ಇಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ayodhya ಗೆ ಭೇಟಿ ಕೊಟ್ಟಂತಹ ಭಕ್ತಾದಿಗಳ ಹಾಗೆ ಪ್ರವಾಸಿಗರ ಸಂಖ್ಯೆ ಎಷ್ಟು ಗೊತ್ತಾ? ಎರಡು ಲಕ್ಷ. ಅದೇ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತು ಪಾಯಿಂಟ್ ಮೂರು ಮಿಲಿಯನ್ ಯಾತ್ರಿಗಳು ಭೇಟಿಯನ್ನು ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಜನವರಿಯಿಂದ ಸೆಪ್ಟೆಂಬರ್ ತನಕ ಭೇಟಿ ಕೊಟ್ಟಿರುವಂತಹ ಯಾತ್ರಾರ್ಥಿಗಳ ಸಂಖ್ಯೆ ಸುಮಾರು ಇಪ್ಪತ್ತ ಒಂದು ಮಿಲಿಯನ್, ಅಂದ್ರೆ ಎರಡು ಕೋಟಿಗೂ ಹೆಚ್ಚು. ಪ್ರಾಣ ಪ್ರತಿಷ್ಠಾಪನೆ ಆದಾಗಿನಿಂದ ಪ್ರತಿದಿನ ಬರ್ತಾ ಇರುವಂತಹ ಭಕ್ತಾದಿಗಳ ಸಂಖ್ಯೆ ಎರಡರಿಂದ ಮೂರು ಲಕ್ಷ. ಇದು ಮಾಮೂಲಿ ದಿನಗಳಲ್ಲಿ. ಇನ್ನು ದಸರಾ, ರಾಮನವಮಿ, ದೀಪಾವಳಿ ಅಥವಾ ವಿಶೇಷ ರಜಾ ದಿನಗಳು ಬಂತು ಅಂತಂದ್ರೆ ಈ ಸಂಖ್ಯೆ ಐದು ಲಕ್ಷ ಪರ್ ಡೇ ಆದ್ರೂ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಜೆಫ್ರೀಸ್ ರಿಪೋರ್ಟ್ ಪ್ರಕಾರ ramamandir ಪ್ರತಿ ವರ್ಷ ಸರಾಸರಿ ಐದು ಕೋಟಿ ಪ್ರವಾಸಿಗರನ್ನ ಆಕರ್ಷಿಸುವಂತ ಸಾಧ್ಯತೆ ಇದೆಯಂತೆ. ಈ ಸಂಖ್ಯೆ ಮುಂದೆ ಯಾವ ವ್ಯಾಟಿಕನ್ ಸಿಟಿನೂ ಇಲ್ಲ, ಯಾವ ಮೆಕ್ಕಾನೂ ಇಲ್ಲ ಅಂತ ಆ ರಿಪೋರ್ಟ್ ಹೇಳತ್ತೆ. ಇನ್ನು ದುಡ್ಡಿನ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಹದಿನೇಳರಿಂದ ಈಚೆಗೆ ayodhya ಗೆ ಹರಿದು ಬಂದಿರುವಂತಹ ಬಂಡವಾಳ ಸುಮಾರು ಮೂವತ್ತ ಎರಡು ಸಾವಿರ ಕೋಟಿ ರೂಪಾಯಿ. ayodhya ಯಾವ ಲೆವೆಲ್ ಅಲ್ಲಿ ಇಂಪ್ರೂವ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇನ್ನೂರ ಅರವತ್ತ ನಾಲ್ಕು ಪ್ರಾಜೆಕ್ಟ್ಗಳು ayodhya ಗೆ ಬಂದಿದೆ. ಬರೀ ayodhya ಯಿಂದಾಗಿ ಉತ್ತರ ಪ್ರದೇಶದ economy ಎಷ್ಟು ಬಲಿಷ್ಠ ಆಗ್ತಾ ಇದೆ ಗೊತ್ತಾ? ಈ ವರ್ಷದಲ್ಲಿ ಉತ್ತರ ಪ್ರದೇಶ ಸುಮಾರು ನಾಲ್ಕು ಲಕ್ಷ ಕೋಟಿ ಹೆಚ್ಚು ಶ್ರೀಮಂತವಾಗ್ತಾ ಇದೆ. ಎಸ್ ಬಿ I ನಡೆಸಿರುವಂತಹ ಸಮೀಕ್ಷೆಯ ಪ್ರಕಾರ ಈ ಆರ್ಥಿಕ ವರ್ಷದಲ್ಲಿ ಉತ್ತರ ಪ್ರದೇಶ ಸುಮಾರು ಐದು ಸಾವಿರ ಕೋಟಿಗೂ ಹೆಚ್ಚು ಟ್ಯಾಕ್ಸ್ ಸಂಗ್ರಹವನ್ನ ಮಾಡ್ತಾ ಇದೆಯಂತೆ.
ಉತ್ತರ ಪ್ರದೇಶದ economy ತಮಿಳುನಾಡು, ಮಹಾರಾಷ್ಟ್ರ, ಗೋವಾ, ಹಿಮಾಚಲ ಪ್ರದೇಶ, ಉತ್ತರಾಖಂಡ ಇವೆಲ್ಲವನ್ನ ಮೀರಿಸುವಂತಹ ಲಕ್ಷಣ ಕಾಣ್ತಾ ಇದೆ ಅಂತ ಹೇಳಿದ್ರೆ ರಾಮ ಮಂದಿರದ ಆಕರ್ಷಣೆ ಎಷ್ಟು ಇರಬಹುದು ಅಂತ ನೀವೇ ಒಂದು ಬಾರಿ ಲೆಕ್ಕ ಹಾಕಿ. ayodhya ಯಲ್ಲಿ ಈಗ ರಿಯಲ್ ಎಸ್ಟೇಟ್ಗೆ ಮುಟ್ಟೋದಕ್ಕೂ ಕೂಡ ಆಗದೆ ಇರುವಷ್ಟು ಬೇಡಿಕೆ ಬಂದಿದೆ. ತಾಜ್, ಓಬೆರಾಯ್, ಕ್ಲಬ್ ಮಹೀಂದ್ರ ಈ ರೀತಿಯಾದಂತಹ ಬಿಗ್ ಶಾಟ್ಗಳು ಅಲ್ಲಿ ಆಸ್ತಿ ಖರೀದಿಯನ್ನು ಮಾಡಿ ಬಿಸ್ನೆಸ್ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನು ಬರೀ ಏಳು ವರ್ಷದಲ್ಲಿ ayodhya ನಮ್ಮ ಕಣ್ಣನ್ನೇ ನಂಬೋಕೆ ಆಗದೆ ಇರೋ ರೀತಿ ಹೈಟೆಕ್ ಸ್ಥಳವಾಗಿ ಬದಲಾಗಿರತ್ತೆ. ಆದರೂ ರಾಮ ಮಂದಿರದಿಂದಾಗಿ ಅದೇ ಪಾವಿತ್ರತೆಯನ್ನ ಉಳಿಸ್ಕೊಂಡಿರತ್ತೆ. ಸ್ನೇಹಿತರೆ, ನಿಜ ಹೇಳಬೇಕು ಅಂತಂದ್ರೆ ಬೀಚ್ಗಳು ಬಣಗುಡ್ತಾ ಇವೆ, ಹಿಲ್ ಸ್ಟೇಷನ್ಗಳು, ರೆಸಾರ್ಟ್ಗಳು, ಮಾಮೂಲಿ ಟ್ರಿಪ್ ಸ್ಪಾಟ್ಗಳು ಚಾರ್ಮನ್ನ ಕಳ್ಕೊಂಡಿವೆ. ಇಡೀ ದೇಶಕ್ಕೆ ayodhya ರಾಮ ಮಂದಿರ ಬಿಟ್ರೆ ಬೇರಿನ್ನೇನು ಕಾಣಿಸ್ತಾ ಇಲ್ಲ ಸದ್ಯಕ್ಕೆ. ನೀವು ನಂಬ್ತೀರೋ ಬಿಡ್ತೀರೋ, ರಾಮ ಮಂದಿರ ನಿರ್ಮಾಣ ಆದಾಗಿನಿಂದ tajmahal ಖಾಲಿ ಹೊಡಿತಾ ಇದೆಯಂತೆ. ಇದು ಪ್ರತ್ಯಕ್ಷ ಸಾಕ್ಷಿಗಳು ಹೇಳಿರುವಂತಹ ಮಾತು. ಇದೆ ಅಲ್ವಾ ಪ್ರಭು ಶ್ರೀರಾಮನ ಶಕ್ತಿ? ಇದೆ ಅಲ್ವಾ ಸನಾತನ ಧರ್ಮಕ್ಕಿರುವಂತಹ ಶಕ್ತಿ? ಒಂದು ಸ್ವಸ್ಥ ಹಾಗೆ ಬಲಿಷ್ಠ ಸಮಾಜ ನಿರ್ಮಾಣಕ್ಕೆ ಉನ್ನತವಾದಂತಹ ಧರ್ಮ ಬೇಕು, ಬಲಿಷ್ಠವಾದಂತಹ ದೇಶವನ್ನ ಕಟ್ಟೋದಕ್ಕೆ ಹಣ ಬೇಕು. ಇವೆರಡನ್ನ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಾ ಇರೋರು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ. ಬಹುಶಃ ನಾವು ಮೂರನೇ ಅತಿ ದೊಡ್ಡ ಆರ್ಥಿಕತೆಯನ್ನು ತಲುಪೋದಕ್ಕೆ kashi ಮತ್ತು mathura ಮಂದಿರಗಳು ಮೆಟ್ಟಿಲು ಆಗಬಹುದು ಅಲ್ವಾ? ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.